ಆ್ಯಂಡ್ ಅದು ಜೀ ಕನ್ನಡ ಅಂತ ನಮ್ಮ ಮನೆ ಆಗೋಗ್ಬಿಟ್ಟಿದೆ. ಆ, ನನ್ನ ಮನೆಗೆ ವಾಪಸ್ ಮತ್ತೆ ಬಂದಿದ್ದೀನಿ ಅನ್ನೋ ಒಂದು ತುಂಬಾ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ಬಟ್ ಆಫ್ಕೋರ್ಸ್ ರೌಡಿ ಬೇಬಿ ಅನ್ನೋದು ಒಂದು ಫಸ್ಟ್ ಲವ್ ತರ. ಸೊ ಅದು ಯಾರು ಬಿಟ್ಕೊಡಲ್ಲ ನನ್ನ ಫ್ಯಾನ್ಸು. ಅದು ಕೂಡ ಇರುತ್ತೆ, ಇದು ಕೂಡ ಇದ್ರೆ ಇನ್ನ ಭಾರಿ ಖುಷಿ ನಂಗೆ.
ರೌಡಿ ಬೇಬಿನ ಮಾತಾಡಿಸ್ಬೇಕು ಅನ್ನೋದು ನನಗೆ ಎಷ್ಟೋ ದಿನದ ಕನಸು. ಸಿನಿಮಾ ಸೀರಿಯಲ್ಗಳಲ್ಲಿ ಅವ್ರು ನೋಡಿದಾಗ ಅವ್ರನ್ನ ಮೀಟ್ ಮಾಡಬೇಕು, ಮಾತಾಡಬೇಕು. ಈ ಜರ್ನಿ ಹೇಗಿದೆ, ಇಡೀ ಕನ್ನಡ ಚಿತ್ರರಂಗ ಮತ್ತು ಕನ್ನಡಿಗರೆಲ್ಲರೂ ಕೂಡ ರೌಡಿ ಬೇಬಿ ಅಂತ ಅಷ್ಟು ಮುದ್ದಾಗಿ ಕರೀತಾರೆ. ಅದು ಎಷ್ಟು ಇಷ್ಟ ಆಗ್ತಾ ಇದೆ, ನಿಮ್ಮ ಅಭಿಮಾನಿಗಳು, ನಿಮ್ಮ ಫ್ಯಾನ್ ಬೇಸ್ ದೊಡ್ಡದಾಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡಿಸ್ಬೇಕು ಅನ್ನೋಂಥ ಕ್ಯೂರಿಯಾಸಿಟಿ ಇತ್ತು. ಇವತ್ತು ಫೈನಲಿ ನನಗೆ ನಿಶಾ ಕೃಷ್ಣನ್ ಅಂದರೆ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ, ಅಮೂಲ್ಯ ರೌಡಿ ಬೇಬಿ ಅಂದ್ರೆ ಅಫ್ಕೋರ್ಸ್ ಗೊತ್ತಾಗೋದು. ಅಣ್ಣಯ್ಯ ಸೀರಿಯಲ್ ಹೊಸದಾಗಿ ಬರ್ತಾ ಇದೆ, ಪ್ರೋಮೋ ನೀವೆಲ್ಲರೂ ನೋಡಿರ್ತೀರಿ. ಹೇಗಿದೆ ಎಕ್ಸ್ಪೀರಿಯನ್ಸ್, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. Hi rowdy baby.
Hi. ಅಬ್ಬಾ, ರೌಡಿ ಬೇಬಿ ಅಂದ್ರೆ ನಂಗೆ ಚಾನಲ್ ಅವ್ರು ಹೊಡಿತಾರೆ. ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ರೌಡಿ ಬೇಬಿ ಅಂತಲೇ ಇಡೀ ಕರ್ನಾಟಕದಾದ್ಯಂತ ಫೇಮಸ್ಸು. ಇವಾಗ ಗಡಿ ದಾಟಿದ್ದೀರಾ, ಸೊ ನೀವು ಹೊರಗಡೆ ಹೋದ್ರೂ ಬಹುಶಃ ರೌಡಿ ಬೇಬಿನೇ ಅಂತಲೇ ತೆಲುಗುನಲ್ಲೆಲ್ಲ ಕರಿತಾ ಇರ್ತಾರೆ. ಆ ಒಂದು ನಿಕ್ ನೇಮ್ ಅಥವಾ ಟೈಟ್ಲ್ ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಅನ್ನುವಂಥದ್ದು?
ಇಲ್ಲ, ಅದು ನನ್ನ ಮೊದಲನೇ ಏನೋ ಮೊದಲನೇ ಬಿರುದು ನನಗೆ ರೌಡಿ ಬೇಬಿ, ಅಮೂಲ್ಯ, ಬಜಾರಿ ಅನ್ನೋದೆಲ್ಲ. ಸೊ ಅದು ಯಾವಾಗಲೂ ಫಾರ್ ಎವರ್ ಸ್ಪೆಷಲ್ ಅದು ನನಗೆ. ಯಾರು ನನ್ನ ರೌಡಿ ಬೇಬಿ, ಯಾರು ಯಾರನ್ನೋ ರೌಡಿ ಬೇಬಿ ಅಂದರೂ ನಾನೇ ತಿರುಗಿ ನೋಡೋ ಥರ ಆ ಥರ ಒಂದು ರೀತಿನಲ್ಲಿ ಆಗಿರೋದು. ಆ್ಯಂಡ್ ನನ್ನ ಫ್ಯಾನ್ಸ್ ನನಗೆ ರೌಡಿ ಬೇಬಿ, ಬಜಾರಿ ಅಂತೆಲ್ಲ ಗುರುತಿಸಿದ್ರೆ ನನಗೆ ಅದಕ್ಕಿಂತ ಖುಷಿ ಬೇರೆ ಇಲ್ಲ.
ಮ್ಯಾಮ್, ಎಲ್ಲಿ ಗಟ್ಟಿಮೇಳ ನಂತರ ಎಲ್ಲಿ ಕಳೆದೋಗ್ಬಿಟ್ರು ಅಂದರೆ ನಮಗೆ ಕನ್ನಡಿಗರಿಗೆ ಸಿಗಲ್ಲ, ತೆಲುಗುನಲ್ಲೆಲ್ಲೋ ಸೀರಿಯಲ್ ಮಾಡ್ತಾ ಇದ್ದಾರೆ, ಈ ಥರದ್ದೆಲ್ಲ ಇತ್ತು. ಒಂದು ಆತಂಕ ಇತ್ತು ನಿಮ್ಮ ಅಭಿಮಾನಿಗಳಿಗೆ, ನಮ್ಮ ಸೀರಿಯಲ್ ಬಿಟ್ಟು ಅಂದರೆ ನಮ್ಮಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅನ್ನುವಂಥದ್ದು. ಈಗ ಅಣ್ಣಯ್ಯ ತುಂಬ ರಿಚ್ ಆಗಿದೆ, ಒಂದು ಸಿನಿಮಾದಷ್ಟೇ ಕ್ವಾಲಿಟಿ ಕ್ವಾಂಟಿಟಿ ಇರುವಂತಹ ಒಂದು ಸೀರಿಯಲ್ಲು, ರಿಚ್ನೆಸ್ ಎದ್ದು ಕಾಣ್ತಾ ಇದೆ. ಸೊ ಅಣ್ಣಯ್ಯ ಸೀರಿಯಲ್ನಲ್ಲಿ ಪಾರ್ಟ್ ಆಗಿರೋದಕ್ಕೆ ಎಷ್ಟು ಖುಷಿ ಇದೆ ಅನ್ನುವಂಥದ್ದು?
ತುಂಬ ಖುಷಿಯಾಗಿದೆ. ಆ್ಯಕ್ಚುಲಿ ನಾನು ಗಟ್ಟಿಮೇಳ ಆದ ನಂತರ ಏನು ಅನ್ನೋ ಕ್ವೆಶನ್ ಮಾರ್ಕ್ ಇತ್ತು ನನಗೆ. ಯಾಕಂದರೆ ನನ್ನ ಭಾಷೆಯಲ್ಲಿ ನನ್ನ ನಮ್ಮ ಕನ್ ಕರ್ನಾಟಕದಲ್ಲಿ ಕನ್ನಡ ನಲ್ಲಿ ನನಗೆ ನಟಿಸ್ಬೇಕು ಅಥವಾ ನಿಮ್ಮ ಮುಂದೆ ನಾನು ಪದೇ ಪದೇ ಕಾಣಿಸ್ಕೊಳ್ಬೇಕು ಅನ್ನೋ ಆಸೆ ನನಗೂ ಖಂಡಿತವಾಗ್ಲೂ ಇತ್ತು. ಸೊ ಅದು ಯಾವ ಥರನಪ್ಪ ಇನ್ನೇನು ಮುಂದೆ ಅನ್ನೋ ಥರ ಒಂದು ಕ್ವೆಶನ್ ಮಾರ್ಕ್ ಇದ್ದಾಗ ಗಟ್ಟಿಮೇಳ ಮುಗ್ದೂ ಇರಲಿಲ್ಲ ಇನ್ನು. ಆವಾಗಲೇ ನಾ ಈ ಕಾ ಝೀ ಕಡೆಯಿಂದ ಕಾಲ್ ಬಂತು, ಕನ್ನಡ ಝೀ ಕನ್ನಡದಿಂದ ಕಾಲ್ ಬಂತು. ಸೊ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಲೈನಪ್ ಆಗ್ತಾ ಇದೆ, ಅದಕ್ಕೆ ನೀವೇ ಅಂದ್ಕೊಂಡಿದ್ದೀವಿ ಅಂತ. ಅದಕ್ಕಿಂತ ಬೇರೆ ಖುಷಿ ಏನೂ ಇಲ್ಲ. ಆ್ಯಂಡ್ ಅದು ಝೀ ಕನ್ನಡ ಒಂಥರ ನಮ್ಮ ಮನೆ ಆಗೋಗ್ಬಿಟ್ಟಿದೆ. ನನ್ನ ಮನೆಗೆ ವಾಪಸ್ ಮತ್ತೆ ಬಂದಿದ್ದೀನಿ ಅನ್ನೋ ಒಂದು ತುಂಬ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ಸೊ Annayya serial is a very great opportunity. ಯಾಕಂದರೆ ಗಟ್ಟಿ ಮೇಳನಲ್ಲಿ ನಾನು ಅಮೂಲ್ಯಾಗಿ ನಿಮ್ಗೆಲ್ರಿಗೂ ಹೇಗೆ ಎಂಟರ್ಟೈನ್ ಮಾಡಿ ಆ ಒಂದು ಇನ್ಸ್ಪೈರಿಂಗ್ ರೋಲಾಗಿ ನಾನು ಹೇಗಿದ್ದೆ, ಅದೇ ಥರ ನಿಮಗೆ ಅಣ್ಣಯ್ಯ ಸೀರಿಯಲಲ್ಲೂ ಕೂಡ ಪಾರ್ವತಿಯಾಗಿ, ಒಂದು ಡಾಕ್ಟರ್ ಆಗಿ, ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಆಗಿ ನಾನು ನಿಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನನ್ನ ಮೇಲೆ ಹಾಗೂ ನನ್ನ ಅಣ್ಣಯ್ಯ ತಂಡದ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ.
ನಿಶಾ, ಇಷ್ಟು ದಿನ ನಿಮಗೆ ರೌಡಿ ಬೇಬಿ ಅಂತಿದ್ರು. ಈ ಸೀರಿಯಲ್ ನೋಡಿದಾಗ, ಪ್ರೋಮೋ ನೋಡಿದವರೇ ಹೇಳ್ತಿದ್ದಾರೆ ಡಾಕ್ಟ್ರೆ ಅಂತ ಪ್ರೀತಿಯಿಂದ ಕರೀತಾರೆ ಅನ್ನೋವಂಥದ್ದು. ಸೊ ಅದೇ ಒಂದು ಕ್ಯಾಪ್ಷನ್ ಉಳ್ಕೊಳ್ಳುತ್ತೆ ಅಂತ ಅನ್ಸುತ್ತಾ ಅಥವಾ ರೌಡಿ ಬೇಬಿಗೆ ಸ್ಟಿಕಾನ್ ಹಾಕ್ತಾರೆ ಜನ ಅಂತ ಅನ್ಸುತ್ತಾ, ಹೇಗೆ ಅನ್ನುವಂಥದ್ದು?
ಮೇ ಬಿ ಡಾಕ್ಟ್ರೇ ಅನ್ನೋದಕ್ಕೆ ದೆಲ್ ಶಿಫ್ಟ್ ಅಂತ ಅನಿಸುತ್ತೆ. But of course rowdy baby ಅನ್ನೋದು ಒಂದು ಫಸ್ಟ್ ಲವ್ ಥರ. ಸೊ ಅದು ಯಾರೂ ಬಿಟ್ಕೊಡಲ್ಲ ನನ್ನ ಫ್ಯಾನ್ಸು. ಅದು ಕೂಡ ಇರುತ್ತೆ, ಇದು ಕೂಡ ಇದ್ದರೆ ಇನ್ನೂ ಭಾರಿ ಖುಷಿ ನನಗೆ. ಆ್ಯಂಡ್ ಡಾಕ್ಟ್ರೇ is something like ದೊಡ್ಡ ಒಂದು ಏನೋ ದೊಡ್ಡ ಒಂದು ಬಿರ್ದೇನೆ. ಆ್ಯಂಡ್ it's very special. ಡಾಕ್ಟ್ರೇ ಅನ್ನೋದು ಕೂಡ ನಂಗೆ ತುಂಬಾ ಸ್ಪೆಷಲ್. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಡಾಕ್ಟ್ರೇ ಡಾಕ್ಟ್ರೇ ಅಂತ ಕರೀತಾರೆ ಅಂತ ಅಂದ್ಬಿಟ್ಟು. ಸಡನ್ನಾಗಿ ಓಕೆ it's nice ಅನ್ನೋ ಥರ ಅನಿಸ್ತು. ಖುಷಿ ಇದೆ. ಯಾವ್ದು ಅಕ್ಸೆಪ್ಟ್ ಮಾಡಿದ್ರು ನನಗೆ ಖುಷಿ, ಅದ್ರಲ್ಲಿ ನನಗೇನು ಬೇಜಾರಿಲ್ಲ. ಆ್ಯಂಡ್ ಡಾಕ್ಟ್ರೇ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಚಾನಲ್ ಅವ್ರು ಇನ್ನೂ ಖುಷಿ ಪಡ್ತಾರೆ. ಸೊ ನಾನು ಅದಕ್ಕೆ ಸ್ಯಾಟಿಸ್ಫೈ ಮಾಡಿದ್ದೀನಿ ನನ್ನ ಕ್ಯಾರೆಕ್ಟರ್ಗೆ ಅನ್ನೋ ಒಂದು ಸಮಾಧಾನ ನನಗಿರುತ್ತೆ. ಸೊ ಹೋಪ್ಫುಲಿ ನಾನು ಈ ನನ್ನ ಒಂದು ಕ್ಯಾರೆಕ್ಟರ್ಗೆ ನ್ಯಾಯನ ಒದಗಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ನನಗೆ ನನ್ನ ಬ್ಯಾಕ್ ಸಪೋರ್ಟ್ ಆಗಿ ಚಾನಲ್ ಅವ್ರು ನಿಂತಿದ್ದಾರೆ, ನಮ್ಮ ಸುಪ್ರೀತಿ ಮ್ಯಾಮ್ ನಮ್ಮ ಪ್ರೊಡ್ಯೂಸರ್ ನಿಂತಿದ್ದಾರೆ. ಸೊ ಯಾ,
ಮ್ಯಾಮ್, ಈ ಝೀ ವೇದಿಕೆನಲ್ಲಿ ನಿಮ್ಗೆ ಎಷ್ಟು ಪ್ರೀತಿ ಪ್ರೋತ್ಸಾಹ ಸಿಕ್ತಿತ್ತೋ, ತೆಲುಗು ವೇದಿಕೆನಲ್ಲೂ ಕೂಡ ನಿಮ್ಮನ್ನು ಅಷ್ಟೇ ಮುದ್ದು ಮಾಡ್ತಾರೆ, ಅಷ್ಟೇ ಪ್ರೀತಿ ಮಾಡ್ತಾರೆ, ಅಷ್ಟೇ ರೆಸ್ಪೆಕ್ಟ್ ಮಾಡ್ತಾರೆ. ನಿಮ್ಮ ಅವ್ರ ಕಾಂಬಿನೇಷನ್, ನಮಗಿಲ್ಲಿ ವೇದಾಂತ್ ವಸಿಷ್ಠ ನಿಮ್ಮ ಕಾಂಬಿನೇಷನ್ ಇಷ್ಟ ಆಗ್ತಾ ಇತ್ತು. ಸೊ ಅಲ್ಲಿ ತೆಲುಗು ಕೋಸ್ಟಾರ್ ಜೊತೆ ನಿಮ್ಮ ಅದು ಕೆಮಿಸ್ಟ್ರಿ ಕೂಡ ವರ್ಕ್ ಆಗ್ತಿದೆ. ಅಲ್ಲಿನ ಪ್ರೀತಿ ಪ್ರೋತ್ಸಾಹ ಕಂಡಾಗ ಸೊ ಎಷ್ಟು ಖುಷಿ ಅನ್ಸುತ್ತೆ? ಯಾಕಂದ್ರೆ ಕೆಲವು ಕಲಾವಿದರಿಗೆ ಎಲ್ಲೋ ಒಂದಿಷ್ಟು ಘಟನೆಗಳು ನಡೆದಿರುತ್ತೆ, ಅಲ್ಲಿಂದ ವಾಪಸ್ ಬರ್ತಾರೆ ಅರ್ಧ ಅರ್ಧ ಸೀರಿಯಲ್ಗೆ. ಸೊ ನಿಮಗೆ ಯಾವ ಥರದ್ದು ರೆಸ್ಪಾನ್ಸ್ ಸಿಗ್ತಾ ಇದೆ ಅಲ್ಲಿನ ಜನರಿಂದ ಮತ್ತೆ ಅಲ್ಲಿನ ಶೋಗಳಿಂದ ಅನ್ನುವಂಥದ್ದು?
ಇಲ್ಲ, ಅಲ್ಲೂ ಕೂಡ ತುಂಬ ಪ್ರೀತಿ ಮಾಡ್ತಾರೆ ಜನರು. ಇಲ್ಲೂ ಅಷ್ಟೇ. ಇಲ್ಲಿ ಇಲ್ಲಿ ಅಂತೂ ನಾನು ಫಸ್ಟ್ ನನ್ನ ಗಟ್ಟಿಮೇಳ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ಅಬ್ಬಾ ಕೈಯೆಲ್ಲ ಮುಗೀತಿದ್ರು. So I I I used to feel ಏನು ಇಷ್ಟೊಂದು ಕನೆಕ್ಟೆಡ್ ಆಗಿ ನೋಡ್ತಾರಾ, ಇಷ್ಟೊಂದು ನಮ್ಮ ಮನೆ ಮಕ್ಳ ಥರ ನೋಡ್ತಾರಾ, ಏನಮ್ಮ ಹುಡುಗಿ ಯಾವಾಗ ಬರ್ತೀಯ ಮತ್ತೆ ನಮ್ಮ ಮನೆಗೆ ಅನ್ನೋ ಥರ ಮಾತುಗಳು ಬರುತ್ತೆ. ಸೊ ಅದೇ ಥರ ರೆಸ್ಪಾನ್ಸ್ ಕೂಡ ನಾನು ತೆಲುಗು ಇಂಡಸ್ಟ್ರಿನಿಂದನೂ ನಾನು ತೊಗೊಂಡಿದ್ದೀನಿ. ಆ್ಯಂಡ್ ನನ್ನ ಎಲ್ಲ ಕನ್ನಡ ಆರ್ಟಿಸ್ಟ್ಗಳು ಕೂಡ ಸುಮಾರು ಸಾಕಷ್ಟು ಜನ ತೆಲುಗುನಲ್ಲಿ ಮಾಡ್ತಿದ್ದಾರೆ, ಬೇರೆ ಬೇರೆ ಹಲವಾರು ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದಾರೆ. I feel so proud because Kannada Kannada ಮಾಡಬೇಕು, ಅಫ್ಕೋರ್ಸ್ ನಮ್ಮ ಭಾಷೆ ನಾವು ಬಿಟ್ಕೊಡೋಕ್ಕಾಗಲ್ಲ. ಇದಲ್ಲದೆ ನಾವು ಬೇರೆ ಕಡೆ ಮಾಡಬಹುದಾ ಅನ್ನೋ ಒಂದು ಕ್ವೆಶನ್ ಮಾರ್ಕ್ಗೆ ಅವರೆಲ್ಲರದು ಅವರೆಲ್ಲರೂ ಆನ್ಸರ್ ಮಾಡ್ತಾ ಇದ್ದಾರೆ ಇದಕ್ಕೆ. ಆ್ಯಂಡ್ ನಂಗೆ ತುಂಬ ಖುಷಿ ಇದೆ. ನನಗೆ ಹೈದ್ರಾಬಾದಲ್ಲೂ ನನ್ನ ಗುರುತಿಸ್ತಾರೆ, ಕರ್ನಾಟಕದಲ್ಲೂ ನನ್ನ ಗುರುತಿಸ್ತಾರೆ ಅಂತ ನನಗೊಂದು ಖುಷಿ ಇದೆ. ಆ್ಯಂಡ್ ಹೋಪ್ಫುಲಿ ಇದು ತಮಿಳಲ್ಲೂ ಆಗಲಿ, ಮಲಯಾಳಮ ಮಲಯಾಳಮಲ್ಲೂ ಆಗಲಿ ಅಂತ ನಾನು ಆಸೆ ಆಸೆ ಪಡ್ತಾ ಇದ್ದೀನಿ. ನೋಡೋಣ.
ಮ್ಯಾಮ್, ಲಾಸ್ಟ್ ಕ್ವಶನ್, ಸೀರಿಯಲ್ ಜೊತೆಗೆ ಸಿನಿಮಾಗಳು ಕೂಡ ಸೈಮಲ್ಟೇನಿಯಸ್ಲಿ ನಡೀತಾ ಇದೆ. ಸೊ ಅನ್ಶು ಅನ್ನುವಂಥ ಹೊಸ ಸಿನಿಮಾ, ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಜೊತೆಗೆ ಆ ಸಿನಿಮಾದ ಕ್ಯಾರೆಕ್ಟರ್ ಬಗ್ಗೆ ನನಗೆ ಹೇಳೋದಾದ್ರೆ.
ಅಂಶು ಚಿತ್ರ ಇನ್ನೇನು ಮುಂದಿನ ತಿಂಗಳಲ್ಲಿ ಇಲ್ಲಾಂದರೆ ಈ ತಿಂಗಳಲ್ಲೇ ಅನೌನ್ಸ್ ಮಾಡ್ತಾರೆ ಯಾವಾಗ ಅಂತ ಅಂದ್ಬಿಟ್ಟು. ಇದೊಂದು ಡಿಫ್ರೆಂಟ್ ಆಗಿರುವಂಥ ಒಂದು ಕ್ಯಾರೆಕ್ಟರು ಅಂಶು. ಅಂಶು is basically ನಾನು ಮಾಡಿರುವಂಥ ಕ್ಯಾರೆಕ್ಟರ್ಸ್ ಎಲ್ಲ ತುಂಬ powerful and inspiring character. And ನಾನು ಯಾವಾಗಲೂ ಅದೇ ಥರ ಕ್ಯಾರೆಕ್ಟರ್ಸ್ ಮಾಡೋಕ್ಕೆ ಇಷ್ಟಪಡೋದು. ಅಂಶು ಅನ್ನೋ ಪಾತ್ರನೂ ಕೂಡ ಅಷ್ಟೇ ನಿಮ್ಗೆಲ್ರಿಗೂ ಬೇಗ ಕನೆಕ್ಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂದು ವಿಭಿನ್ನವಾಗಿ ಮಾಡಿರುವಂಥ ಚಿತ್ರ ಇದು. ಯಾಕಂದರೆ ನಾರ್ಮಲಾಗೆಲ್ಲ ಕಮರ್ಷಿಯಲಿ ಮಾಡ್ತಾರೆ, ಇಲ್ಲ ಅಂತಂದರೆ ನಾರ್ಮಲಿ ಸೇಮ್ ಸ್ಟೋರೀಸ್ ಇರುತ್ತೆ. ಇದರಲ್ಲಿ ಆರ್ಟಿಸ್ಟ್ಗಳು ಎಲ್ಲರೂ ನಿಮಗೆ ಲೈಕ್ ವಾಯ್ಸಲ್ಲಿ ಕೇಳಿಸಿರ್ಬೋದು ಅಥವಾ ಸಜೆಷನ್ಸಲ್ಲಿ ಕಾಣಿಸಿರ್ಬೋದು. ಥ್ರೂ ಔಟ್ ಮೂವಿ ನಾನೇ ಕ್ಯಾರಿ ಮಾಡ್ತಾ ಇರ್ತೀನಿ, ಆ್ಯಸ್ ಅ ಒಂದು ಸಿಂಗಲ್ ರೋಲ್ ಕ್ಯಾರಿ ಮಾಡ್ತಾ ಇರ್ತೀನಿ. ಸೊ ಮೇ ಬಿ ನಿಮ್ಗೆಲ್ರಿಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ ಈ ಅಂಶು ಅನ್ನೋ ಚಿತ್ರ. ನಮ್ಮ ಇಡೀ ತಂಡ ತುಂಬ ಕಷ್ಟಪಟ್ಟಿದೆ ಚಿತ್ರಕ್ಕೆ, ನನ್ನ ಕಡೆಯಿಂದ ತುಂಬ ಕಷ್ಟಪಟ್ಟಿದೆ, ನನ್ನ ಡೇಟ್ಸ್ ಪ್ರಾಬ್ಲಮ್ ಆಗಿ ತುಂಬ ಕಷ್ಟಪಟ್ಟಿದೆ. ಆ್ಯಂಡ್ ಅಷ್ಟೇ ಇಷ್ಟಪಟ್ಟು ಮಾಡಿರೋ ಇಷ್ಟಪಟ್ಟು ಮಾಡಿರುವಂಥ ಪ್ರಾಜೆಕ್ಟ್ ಅಂಶು. ನಾನು ಕೂಡ ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡಿರುವಂಥ ಅಂಶು ಪ್ರಾಜೆಕ್ಟು. ಸೊ ಹೋಪ್ಫುಲಿ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಆದಷ್ಟು ಬೇಗ ದೊಡ್ಡ ಸ್ಕ್ರೀನಲ್ಲಿ ನೀವೆಲ್ಲರೂ ನೋಡ್ತೀರಾ. ನಿಮ್ಮೆಲ್ಲರೂ ಆಶೀರ್ವಾದ ನಾನು ಅಂಶು ಚಿತ್ರಕ್ಕೂ ಇರಲಿ ಅಂತ ನಾನು ವಿಶ್ ಮಾಡಿ ಕೇಳ್ಕೊತೀನಿ. Thank you.
Thank you so much ma'am, thank you so much.
Thank you.
ಒಳ್ಳೇದಾಗಲಿ.
Thank you.
ಇದಿಷ್ಟು ರೌಡಿ ಬೇಬಿ ಅಲಿಯಾಸ್ ನಿಶಾ ಕೃಷ್ಣನ್ ರವಿ ನಿಶಾ ರವಿಕೃಷ್ಣನ್ ಅವರ ಮಾತುಗಳಾಗಿತ್ತು. ಅಣ್ಣಯ್ಯ ಸೀರಿಯಲ್ ಮೂಲಕ ನಿಮ್ಮ ಮನೆ ಮನೆಗೆ ಮತ್ತೆ ಬರ್ತಿದ್ದಾರೆ. gattimela ಸೀರಿಯಲ್ ನಂತರ ನೀವು ಅವ್ರನ್ನ ಅಫ್ಕೋರ್ಸ್ ಮಿಸ್ ಮಾಡ್ಕೊಂಡಿರ್ತೀರಾ. ಇನ್ಮೇಲೆ ಮಿಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನೇನು ಕೆಲವೇ ದಿನಗಳ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಯ ಪುಟ್ಟ ಪರದೆಯ ಮೇಲೆ ನಿಮ್ಮ ರೌಡಿ ಬೇಬಿ ಡಾಕ್ಟ್ರ್ ಪಾತ್ರದ ಮೂಲಕ ಬರ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅವರ ರೋಲು, ಸಿನಿಮಾ ಅಲ್ಲ ಯಾವ ರೀತಿ ಇರುತ್ತೆ ಅವ್ರ ಸೀರಿಯಲ್ ಅನ್ನೋದನ್ನ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.